4ನೇ ತರಗತಿ ಕನ್ನಡ ಕಲಿಕಾ ಫಲ 5. ಚಟುವಟಿಕೆ 1, ಚಿತ್ರ ನೋಡಿ ಅನಿಸಿಕೆ ಬರೆಯೋಣ. ಇಲ್ಲಿ ಕೆಲವು ಚಿತ್ರಗಳನ್ನು ನೀಡಲಾಗಿದೆ. ಚಿತ್ರಗಳನ್ನು ಗಮನಿಸು. ಚಿತ್ರದ ಬಗ್ಗೆ ನಿನ್ನ ಅಭಿಪ್ರಾಯವನ್ನು ತರಗತಿಯಲ್ಲಿ ಹೇಳು. ಚಿತ್ರ. ಈ ಚಿತ್ರದ ಬಗ್ಗೆ ನನ್ನ ಅಭಿಪ್ರಾಯ. ಈ ಚಿತ್ರದಲ್ಲಿ ಉರಿ ಬಿಸಿಲು ಎನ್ನದೆ ರೈತ ನೇಗಿಲು ಮತ್ತು ಎತ್ತುಗಳ ಸಹಾಯದಿಂದ ಗದ್ದೆಯನ್ನು ಉಳುತ್ತಿದ್ದಾನೆ. ಮಹಿಳೆಯರು ಭತ್ತವನ್ನು ನಾಟಿ ಮಾಡುತ್ತಿದ್ದಾರೆ. ರೈತರು ನಮ್ಮ ದೇಶದ ಬೆನ್ನೆಲುಬು. ರೈತರು ಶ್ರಮವಹಿಸಿ ದುಡಿಯುವುದರಿಂದ ನಾವು ಅನ್ನ ಪಡೆಯುತ್ತಿದ್ದೇವೆ. ಆದ್ದರಿಂದ ನಾವು ರೈತರನ್ನು ಹಾಗೂ ಅವರ ವೃತ್ತಿಯನ್ನು ಗೌರವಿಸಬೇಕು. ಜೈ ಜವಾನ್, ಜೈ ಕಿಸಾನ್. ಚಿತ್ರ ಶೀರ್ಷಿಕೆ ಚಿಂಟು ಮತ್ತು ಪಿಂಟು. ಚಿಂಟು ತನ್ನ ಮನೆಯಲ್ಲಿ ಪಿಂಟು ಎಂಬ ನಾಯಿಯನ್ನು ಸಾಕಿದ್ದನು. ಆ ನಾಯಿಯು ತುಂಬಾ ಮುದ್ದು ಪ್ರಾಣಿ, ಹಾಗೆ ಪ್ರಾಮಾಣಿಕ ನಿಯತ್ತಿನ ಪ್ರಾಣಿ. ಪಿಂಟುಗೆ ಮೂಳೆ ಎಂದರೆ ತುಂಬಾ ಇಷ್ಟ. ಅದಕ್ಕಾಗಿ ಚಿಂಟು ದಿನವೂ ಅದಕ್ಕೆ ಮೂಳೆ ತಿನ್ನಿಸುತ್ತಿದ್ದ. ಚಿತ್ರ ಶೀರ್ಷಿಕೆ ಅಂಗವೈಕಲ್ಯ ಮತ್ತು ಸಾಧನೆ. ರವಿ ಬಾಲ್ಯದಿಂದಲೇ ವಿಶೇಷ ಚೇತನ ಮಗುವಾಗಿದ್ದ. ಆದರೆ ಅವನು ಧೈರ್ಯಗೆಡದೆ ಸತತ ಪ್ರಯತ್ನದಿಂದ ಗುರುಗಳ ಮಾರ್ಗದರ್ಶನ ಮತ್ತು ತಂದೆ ತಾಯಿಯರ ಪ್ರೋತ್ಸಾಹದಿಂದ ಬಿಲ್ವಿದ್ಯೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಸಾಧನೆಗೆ ಅಂಗವೈಕಲ್ಯ ಅಡ್ಡಿ ಬರದು ಸಾಧಿಸಲು ಛಲ ಇರಬೇಕು ಎಂದು ತೋರಿಸಿಕೊಟ್ಟನು. ಚಟುವಟಿಕೆ 2, ಚಿತ್ರ ನೋಡಿ ಅನಿಸಿಕೆ ಬರೆಯೋಣ. ಚಿತ್ರಗಳನ್ನು ಗಮನಿಸು. ಕುರಿತು ಅದರ ಬಗ್ಗೆ ಚರ್ಚಿಸಿ ತರಗತಿಯಲ್ಲಿ ಹಂಚಿಕೋ. ಮುಖ್ಯಾಂಶಗಳನ್ನು ಬರೆ. ಚಿತ್ರ 1. ಈ ಚಿತ್ರದಲ್ಲಿ ಬರಗಾಲ ಕಾಣಬಹುದಾಗಿದೆ. ಮಳೆ ಇಲ್ಲದೆ ರೈತ ಕಂಗಾಲಾಗಿದ್ದಾನೆ. ಮಳೆಯ ಬರುವಿಕೆಗಾಗಿ ಆತ ಕಾತರದಿಂದ ಆಗಸದ ಕಡೆ ನೋಡುತ್ತಿದ್ದಾನೆ. ಮಳೆ ಇಲ್ಲದೆ ಮರ ಗಿಡಗಳು ಒಣಗಿ ಹೋಗಿವೆ. ಬರ ರೈತರಿಗೆ ಆರ್ಥಿಕ ಸಂಕಷ್ಟ ತಂದು ಒಡ್ಡುತ್ತದೆ. ಮಳೆಯ ಅಭಾವದಿಂದ ಉಂಟಾಗುವ ಪರಿಣಾಮವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಚಿತ್ರ 2, ಅತಿವೃಷ್ಟಿ. ಈ ಚಿತ್ರದಲ್ಲಿ ಪ್ರವಾಹದ ಚಿತ್ರಣವನ್ನು ಕಾಣಬಹುದಾಗಿದೆ. ಮಳೆಯ ಪ್ರಮಾಣ ಹೆಚ್ಚಾದರೆ ಉಂಟಾಗುವ ಚಿತ್ರಣವನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಪ್ರವಾಹದಿಂದಾಗಿ ಮನೆಗಳೆಲ್ಲ ಮುಳುಗಿ ಹೋಗಿವೆ. ವಾಹನಗಳು ನೀರಿನಲ್ಲಿ ಮುಳುಗುತ್ತಿವೆ. ರೈತರು ಬೆಳೆದ ಬೆಳೆಗಳೆಲ್ಲ ನಾಶವಾಗಿವೆ. ಜಾನುವಾರುಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿವೆ. ಅಗತ್ಯಕ್ಕಿಂತ ಹೆಚ್ಚು ಮಳೆ ಬಿದ್ದರೂ ನಮಗೆ ತೊಂದರೆ ಉಂಟಾಗುತ್ತದೆ. ಚಟುವಟಿಕೆ 3, ವಿಷಯಕ್ಕೊಂದು ಮಾತು ಹೇಳೋಣ. ವಿವಿಧ ವೃತ್ತಿಗಳ ಬಗ್ಗೆ ನೀನಾಗಲೇ ತಿಳಿದಿರುವೆ. ಇಲ್ಲಿ ಕೆಲವು ವೃತ್ತಿಗಳ ಚಿತ್ರಗಳನ್ನು ನೀಡಲಾಗಿದೆ. ಇವುಗಳ ಬಗ್ಗೆ ನಿನಗೆ ಗೊತ್ತಿರುವುದನ್ನು ಹೇಳು. ನಿನಗೆ ಇಷ್ಟವಾದ ವೃತ್ತಿಯ ಬಗ್ಗೆ ತರಗತಿಯಲ್ಲಿ ಪಾತ್ರಾಭಿನಯ ಮಾಡು. ರೈತ, ವೈದ್ಯ, ನೃತ್ಯಗಾರ್ತಿ, ವಕೀಲ, ಸೈನಿಕ, ಪೊಲೀಸ್, ಶಿಕ್ಷಕಿ. ಚಟುವಟಿಕೆ 4, ಚರ್ಚೆ ಮಾಡೋಣ. ಚಟುವಟಿಕೆ 5, ಶೀರ್ಷಿಕೆ ನೀಡೋಣ. ಶೀರ್ಷಿಕೆ ಅಜ್ಜಿಯ ತೋಟ.
ಯೋಜನೆ. ನನ್ನ ಕಲಿಕೆ ಹೀಗಿದೆ.